ಏನಿಲ್ಲ, ಎಲ್ಲ ಮಳೆ ಬಂದೈತೆ, ಎಲ್ಲ ತಣ್ಣಗೈತೆ, ಮಳೆ ಬೆಳೆ ಎಲ್ಲ ಆಗಿದೆ. ಸೊ ನಮ್ಮ ಸರ್ಕಾರ ಯಾವಾಗಲೂ ಕೂಡ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು, ಸಚಿವ ಸಂಪುಟದ ಎಲ್ಲರೂ ಶಾಸಕರು, ನಾವೆಲ್ಲರೂ ಕೂಡ ಇವತ್ತು ನಾವು ದೀಪಾವಳಿ ಮಾಡ್ಕೊಂಡಿದ್ದೀವಿ. ಪಟಾಕಿ ಶಬ್ದ ಏನಿಲ್ಲ, ನಾವೆಲ್ಲ ಗ್ರೀನ್ ಪಟಾಕಿನ ಮಾಡ್ರೆ ಅಂತಂತೆಲ್ಲ ಹೇಳಿದ್ದೀವಿ. ಕಂಪ್ಲೀಟಾಗಿ ದೀಪಾವಳಿ ಹಬ್ಬ ಆಗಿದೆ, ಎಲ್ಲರೂ ಕೂಡ ಅಭಿವೃದ್ಧಿ ಕಡೆ ನಾವು ಮಾಡ್ತಾಯಿದ್ವಿ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ವಿಜಯನಗರ ಜಿಲ್ಲೆಗೆ ಒಂಬತ್ತನೇ ತಾರೀಕಿಗೆ ಬರ್ತಾ ಇದ್ದಾರೆ. ಸುಮಾರು ಏಳ್ನೂರು ಕೋಟಿ ವೆಚ್ಚದಲ್ಲಿ ಇವತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಇವತ್ತು ಒಳ್ಳೆಯ ಒಂದು ಅಚೀವ್ಮೆಂಟ್ ಮಾಡಿದ್ದಾರೆ.
ಕೆರೆ
ಕೆರೆ ತುಂಬಿಸೋ ಯೋಜನೆ, ಅದಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ವಿ. ಜೊತೆಗೆ ಕೆಲವೊಂದು ಫಲಾನುಭವಿಗಳು ಕೂಡ ಲೇಬರ್ ಡಿಪಾರ್ಟ್ಮೆಂಟು, ಆಮೇಲೆ ನಮ್ಮದು ವುಮೆನ್ ಆ್ಯಂಡ್ ಚೈಲ್ಡು ಎಲ್ಲದು ಕೂಡ ಬೆನಿಫಿಷರಿಗೆ ನಮ್ಮ, ಆಮೇಲೆ ಕಂದಾಯ ಇಲಾಖೆ ಕೂಡ ಕಂದಾಯ ಗ್ರಾಮಗಳು ಪಟ್ಟ ಕೊಡ್ತಕ್ಕಂಥದ್ದು. ನಾನು ನಾಳೆ ಮೀಟಿಂಗ್ ಕೂಡ ಹೋಗ್ತಾ ಇದ್ವಿ. ಕಂಪ್ಲೀಟಾಗಿ ಅಭಿವೃದ್ಧಿ ಪರವಾಗಿ ಸರ್ಕಾರ ಕೆಲಸ ಮಾಡ್ತಾ ಇದೆ, ನಾವೆಲ್ಲರೂ ಸೇರಿ ನಾವು ಮಾಡ್ತಾ ಇದ್ವಿ. ಆಮೇಲೆ ಎರಡು ಸಾವಿರದ ಇಪ್ಪತ್ತೆಂಟು ಕೂಡ ನಾವೇ ಸರ್ಕಾರ ರಚನೆ ಮಾಡ್ತದ, BJP ನೋಡ್ಕೊಂಡು ಕುಂದ್ರಬೇಕು ಅಷ್ಟೇ ಇಲ್ಲಿ.
ಸರ್.
ಹಾಂ, ಅವ್ರು ಹೇಳ್ತಾ ಇದ್ದಾರೆ ಏನಿಲ್ಲ, ನಾವು ಎರಡು ವರ್ಷ ಆದಮೇಲೆ ನಮ್ದು ಯಾವುದು ಬರೋಂಗಿಲ್ಲ, ನಮ್ಮದು ಕಂಪ್ಲೀಟಾಗಿ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ಕೂಡ ನಮ್ಮದೇ ಸರ್ಕಾರ. ಖಂಡಿತ ಇವತ್ತು ಎಲ್ಲರೂ ಕೂಡ ಹಂಗೆ ಇವತ್ತು ಮನೆ ಯಜಮಾನರು ಇದ್ದಾಗ ಮಕ್ಕಳು ಬಂದಾಗ ಕೂಡ ಅವರಿಗೆ ಮನೆ ಯಜಮಾನಿಕೆ ಕೊಟ್ಟು ಮಂತೆನ ಮುಂದರಿಬೇಕಲ್ಲ, ಆ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಇವತ್ತು ತೀರ್ಮಾನ ಮಾಡ್ತಾ ಇದ್ದಾರೆ. ಎಲ್ಲ ಕಂಪ್ಲೀಟಾಗಿ ಒಂಥರ ಕ್ಲೀನ್ ಇಮೇಜು, ಯಾರು ನಮ್ಗೆ ಆಡಳಿತ ಮಾಡಬೇಕು, ಹೆಂಗೆ, ಯಾರು ಪಕ್ಷದ ಪರವಾಗಿ, ಯಾರು ಆಡಳಿತದ ಪರವಾಗಿ ಯಾವ್ದಿದೆ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಹೈಕಮಾಂಡ್ ಒಳ್ಳೆ ತೀರ್ಮಾನ ಮಾಡಿ, ಯಾಕಂದ್ರೆ ಇಪ್ಪತ್ತೆಂಟಕ್ಕೆ ಬರಬೇಕಲ್ಲ ಮತ್ತೆ ನಾವು.
ಹ್ಞೂ
ಸೊ ಇದನ್ನೆಲ್ಲ ಇಟ್ಕೊಂಡು ಒಳ್ಳೆ ತೀರ್ಮಾನ ಆಗ್ತಾ ಇದೆ. ಒಂದು ವಿಶೇಷವಾಗಿ ಇವತ್ತು ಒಳ್ಳೆಯ ಒಂದು ಹೊಳ ಇದಕ್ಕನ್ನು ಕೊಟ್ಟು ಒತ್ತನ್ನು ಕೊಟ್ಟು ಈ ಸರಿ ಅದನ್ನು ಮತ್ತೆ ಸ್ಟ್ರೆಂಥನ್ ಮಾಡಿ ಅಭಿವೃದ್ಧಿ ಪರವಾಗಿ ಮಾಡ್ತಕ್ಕಂಥ ಒಂದು ರೀಶಫಲ್ ಕೂಡ ಆಗುತ್ತೆ.
ಸರ್, ಹೊಸ ಮುಖಗಳಿಗೆ ಏನಾರು ಅವಕಾಶ ಇದೆ? ಉದಾಹರಣೆ ಕೂಡ್ಲಿಗಿ, ಸಂಡೂರು ಶಾಸಕರು ಭಾಳಷ್ಟು ಜನ ಹೊಸಬರಿದ್ದಾರೆ, ಆ ಥರ ಇದ್ದರಿಗೆ ಏನೋ ಅವಕಾಶಗಳಿದಾವೆ
ಖಂಡಿತ ನಮ್ಮದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಇಲ್ಲಿ ಒಂದೇ ಒಂದು ನಾನು ಹೇಳೋದೇನೆಂದರೆ, ಯಾರು ಆಡಳಿತದ ಪರವಾಗಿ, ಆಡಳಿತದ ಅನುಭವ, ಕ್ಲೀನ್ ಇಮೇಜು ಇವೆಲ್ಲ ಇದ್ಕೊಂಡು ನಾವು ಪಕ್ಷಕ್ಕೂ ಶಕ್ತಿ ತುಂಬಬೇಕು. ಜೊತೆಗೆ ನಾನು ಹೇಳ್ತಾ ಇದ್ದೆ, ಮೊನ್ನೆ ಹೇಳಿದ್ದೆ ಬೆಂಗಳೂರಿನಲ್ಲಿ ಕೂಡ, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರ ಮನೆ ಹತ್ರ ಕೂಡ ಹೇಳಿದ್ದೆ, ಆಡಳಿತ ಹೆಂಗಿರ್ಬೇಕಂದ್ರೆ ನಮ್ಮ ಹಿಂಗೆ Karnataka ನೋಡಿದ್ನಪ್ಪ ಅಂದರೆ ತಿರುಪತಿ ತಿಮ್ಮಪ್ಪರ ಕಿರೀಟಲ್ಲಿ ಡೈಮಂಡ್ ಇರ್ತತಲ್ಲ, ಹಂಗೆ ಕಾಣ್ಬೇಕು, ಕೈ ಮುಗಿದು ಈ ಥರ ಎಷ್ಟು ಸುಂದರವಾಗಿದೆ, ಎಷ್ಟು ಶಾಂತಿ ಇದೆಯಪ್ಪ ಅಂತಂತ ಅನ್ಬೇಕು. ಆ ಥರ ಒಂದು ಆಡಳಿತ ಕೊಡ್ತಕ್ಕಂಥದ್ದು ನಮ್ಮ Congress ಸರ್ಕಾರ ರಾಜ್ಯದಲ್ಲಿ ನಾವು ಮಾಡ್ತೇವೆ. ಅಂಥ ಒಂದು ಕ್ಯಾಬಿನೆಟ್ ಕೂಡ ನಮ್ಮದು ರಚನೆ ಆಗ್ತದೆ ಎಲ್ಲರೂ ಕೂಡ.
ಸರ್? ಹೊಸಪೇಟೆ ಸಕ್ಕರೆ ಕಾರ್ಖಾನೆ.
ಖಂಡಿತವಾಗ್ಲೂ ಇದರಲ್ಲಿ ಗೋಪಣ್ಣರು ನಾವೆಲ್ಲ ಕುಂತು ಚರ್ಚೆ ಮಾಡಿದ್ದೀವಿ, ಉಸ್ತುವಾರಿ ಸಚಿವ ಜಮೀರಣ್ಣರು ಕೂಡ ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಕಂಪ್ಲೀಟಾಗಿ ನಾವೆಲ್ಲ ಕುಂತ್ಕೊಂಡು ಇವತ್ತು ಈ ಭಾಗದಲ್ಲಿ ಏನು ನಮಗೆ ದುಗ್ಗತ್ತಿ ಫ್ಯಾಕ್ಟ್ರಿ ಬೇರೆ ಕಡೆ ಸಿರುಗುಪ್ಪ ಎಲ್ಲ ಹೋಗೋದಿದೆ, ಅದನ್ನ ಅವಾಯ್ಡ್ ಮಾಡಿ ಮೂರುವರೆ ಲಕ್ಷದಿಂದ ಐದು ಲಕ್ಷ ಟನ್ನು ಇವತ್ತೇನು ಕಬ್ಬು ಇಲ್ಲಿ ಉತ್ಪಾದನೆ ಆಗ್ತಾ ಇದೆ ಅಂಥದ್ದನ್ನ ನಾವು ಮಾಡ್ತಕ್ಕಂಥದ್ದನ್ನ ನಾವು ಖಂಡಿತವಾಗ್ಲೂ ಆದಷ್ಟು ಬೇಗ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ.